ಇದು ಅಂಗನವಾಡಿದು ಉಪ್ಪಿಟ್ಟು ಮಸಾಲ ಅಂತ ಬರುತ್ತೆ. ಅದರದ್ರಲ್ಲಿ ಇವತ್ತು ನಾನು ಸಾಗು ಮಾಡಿ ತೋರಿಸ್ಕೊಡ್ತೀನಿ. ಯಾವ ಥರ ಮಾಡೋದು ಅಂತ ಬನ್ನಿ, ನಾನು ನೋಡಿಸ್ಕೊಡ್ತೀನಿ. ಎಣ್ಣೆ ಹಾಕ್ಕೊಳ್ತೀನಿ. ಇದಿದೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಒಂದು ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ ಮತ್ತು ಸ್ವಲ್ಪ ಕರಿಬೇವು, ಸಣ್ಣದಾಗಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಹಾಕಿದ್ದೀನಿ. ಆಮೇಲೆ ಇವಾಗ ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ ನಾನು, ಜಾಸ್ತಿ ಹಾಕಿಲ್ಲ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ, ನಾವು ಆ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಇದೇನು ಗಂಟೇನಾಗಲ್ಲ, ಒಂಥರ ಅವರೊಂದು ಸತಿ ಒಗ್ಗರಣೆ ಮಾಡಿರ್ತಾರೆ, ಹಾಗಾಗಿ ಸಾಸಿವೆ ಎಲ್ಲ ಇರುತ್ತಲ್ಲ, ಬೇಗ ಮಿಕ್ಸ್ ಆಗುತ್ತೆ. ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಾಕ್ತೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಬೇಗ ಗಟ್ಟಿ ಆಗೋಗುತ್ತೆ ಇದು. ಇದು ಕಡಲೆ ಹಿಟ್ಟು ಮಿಕ್ಸ್ ಆಗಿದೆ, ಹಂಗಾಗಿ ಬೇಗ ಗಟ್ಟಿ ಆಗುತ್ತೆ. ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಕೊಡಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಇದನ್ನು ಮಾಡಿ ನೀವು. ತುಂಬ ಕಲರ್ಫುಲ್ಲಾಗಿರುತ್ತೆ. ಹಾಕೊಳ್ಳಿ. ಇದು ಸೇಮ್ ಕಡಲೆ ಹಿಟ್ಟು ಮಿಕ್ಸ್ ಆಗಿರುತ್ತೆ. ಉಪ್ಪಿಟ್ಟು ಮಸಾಲದಲ್ಲಿ ಗಟ್ಟಿ ಆಗುತ್ತೆ. ಸ್ವಲ್ಪನೇ ಹಸಿಟ್ಟು ಹಾಕ್ಬಿಟ್ಟು ನೀರು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಈ ಥರ. ಈರುಳ್ಳಿ, ಬಟಾಣಿ, ಇದು ಆಲೂಗೆಡ್ಡೆ, ಬಟಾಣಿ ಏನು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಬೇಗ ಇದು ಅಲ್ಲಿ ಆಗಿದೆ. ಇವಾಗ ಎಷ್ಟು ಕಲರ್ಫುಲ್ಲಾಗಿ ಇದೆ. ನಾನು ಏನೂ ಹಾಕಿಲ್ಲ, ಈರುಳ್ಳಿ, ಕರಿಬೇವು ಮತ್ತು ಟೊಮೊಟೊ, ಉಪ್ಪು ಹಾಕಿದ್ದೀನಿ ಅಷ್ಟೇ. ಅವರು ಉಪ್ಪು ಹಾಕಿರಲ್ಲ ಇದಕ್ಕೆ. ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಖಾರ ಸ್ವಲ್ಪ ಜಾಸ್ತಿ ಇದೆ, ಮಕ್ಕಳುಗಳು ತಿನ್ನೋವಂಥದ್ದಕ್ಕೆ ಆಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನಾನು. ಇವಾಗ ಇದನ್ನು ಆಗಿದೆ, ಇಳಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಉಪ್ಪಿಟ್ಟಿಗೆ ಹಾಕಿ ಏನೂ ಮಾಡೋಕ್ಕಾಗಲ್ಲ ಇದನ್ನು. ಈ ಥರ ಸಾಗು ಮಾಡ್ಕೊಳ್ಳಿ. ಆಲೂಗೆಡ್ಡೆ, ಬಟಾಣಿ ಏನು ಬೇಕಾದರೂ ಹಾಕ್ಕೋಬೋದು. ನಾನು ಹಂಗೆ ಪ್ಲೈನಾಗಿ ಮಾಡಿದ್ದೀನಿ.
ಎಗ್ ಬುರ್ಜಿ ಮಾಡೋದಕ್ಕೆ ಉಪ್ಪಿಟ್ಟು ಮಸಾಲ ಉಪಯೋಗಿಸ್ಕೊಂಡು ನಾನು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬಾಣಲಿ ಇಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಆ ಥರ ಖಾರ ಪೌಡ್ರು ನಾನು ಬಳಸ್ತಾ ಇಲ್ಲ ಇಲ್ಲಿ. ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪು ಮತ್ತು ಉಪ್ಪಿಟ್ಟು ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲೇ ಇದೆಯಾ ಮೊಟ್ಟೆ? ನೋಡಿ, ಇವಾಗ ಸಬ್ಬಕ್ಕಿ ಸೊಪ್ಪು ಹಾಕ್ತೀನಿ. ನಾನು ಇದನ್ನು ಉಪ್ಪಿಟ್ಟು ಮಸಾಲ ಹಾಕ್ತಾ ಇರೋದ್ರಿಂದ ನಾನು ಈ ಎಗ್ ಬುರ್ಜಿನ ತೋರಿಸ್ತಾ ಇದ್ದೀನಿ. ಒಂದೊಂದ್ಸತಿ, ಕೆಲವೊಂದೊಂದ್ಸತಿ ನಾವು ಪಲ್ಯ ಮಾಡಿದಾಗ ತಳದಲ್ಲಿ ಒಂಥರ ನೀರಿನ ಅಂಶ ಇದ್ದಂಗೆ ಇರುತ್ತೆ. ಅದಕ್ಕೆ ಈ ಪೌಡ್ರ್ ಹಾಕಿದ್ರೆ ಅದು ಹಿಡ್ಕೊಳ್ಳುತ್ತೆ ಅದು. ಹಂಗಾಗಿ ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಇವತ್ತು ಇದನ್ನು. ಉಪ್ಪನ್ನ ಹಾಕೊಳ್ಳೋಣ ಇವಾಗ. ಈರುಳ್ಳಿ ಮೆತ್ತಗಾಗಲಿ ಉಪ್ಪು ಹಾಕೊಳ್ಳೋಣ. ಇವಾಗ ನಾನು ಮೊಟ್ಟೆ ಹಾಕ್ಕೊಳ್ತೀನಿ. ಯಾವುದಾದ್ರೂ ಈ ಸಣ್ಣ ಮಕ್ಕಳು ಸ್ವಲ್ಪ ತಿನ್ನೋದು ಕಷ್ಟ, ಅವಕ್ಕೇನಾದರೂ ಅಟ್ರಾಕ್ಷನ್ ಆಗಿ ಮಾಡಬೇಕು ಅಂದಾಗ ಈ ಥರ ಮಾಡಿಕೊಟ್ರೆ ತಿಂತವೆ. ಮತ್ತು ಆ ಪೌಡ್ರನ್ನ ನಾನು ಅಲ್ಲಿ ಹೋದಾಗ ಅದನ್ನೇನು ಮಾಡೋದು, ಅದನ್ನೇನು ಮಾಡೋದು ಅಂತ ಪೇರೆಂಟ್ಸ್ಗಳು ಉಪ್ಪಿಟ್ಟದು ಮಸಾಲ ಇಸ್ಕೊಂಡಿರೋರು ಕೇಳ್ತಾಯಿದ್ರು. ಹಂಗೆ ಹೇಳಿದ್ರೆ ಕೆಲವ್ರು ನೋಡಿದ ತಕ್ಷಣ ಅರ್ಥ ಮಾಡ್ಕೊಳ್ತಾರೆ, ಕೆಲವರು ತಿಂದಿದ ತಕ್ಷಣ ಅರ್ಥ ಮಾಡ್ಕೊಳ್ತಾರೆ, ಕೆಲವ್ರಿಗೆ ಹೇಳಿದ್ರು ಸಹ ಅರ್ಥ ಆಗಲ್ಲ. ಅದಕ್ಕೆ ನಾನು ಇವತ್ತು ಮಾಡಿನೇ ತೋರಿಸೋಣ ಇದೆರಡು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ಉಪ್ಪಿಟ್ಟಿಗೆ ಏನು ಅಂತ ಹಾಕುವಂಥ ಇದಿಲ್ಲ, ಅವಶ್ಯಕತೆ ಇಲ್ಲ ಅದು. ಇಲ್ದಿರಂಗೆ ಆಗ್ಬಿಟ್ಟದು ನನಗೆ. ನೋಡಿ, ಆಗಿದೆ. ಇದನ್ನು ತೀರಾ ಪುಡಿ ಪುಡಿ ಮಾಡಬಾರ್ದು. ನೋಡಿ, ಈ ಥರ ಗಂಟು ಗಂಟು ಥರ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಪೀಸನ್ನೇ ಬೇಕಾದ್ರೆ ಒಂದೊಂದೇ ಎತ್ತಿ ತೆಗೆದು ಕೊಡ್ಬೋದು ಮಕ್ಕಳಿಗೆ. ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಏನು ನಾನು ಬಳಸಿಲ್ಲ ಇದಕ್ಕೆ. ಸಾಮಾನ್ಯವಾಗಿ ನಾನು ಎಗ್ ಬುರ್ಜಿಗೆ ಹಸಿಮೆಣ್ಸಿನ್ಕಾಯಿನ ಬಳಸಲ್ಲ. ಹಾಕೊಳ್ತಾ ಇದ್ದೀನಿ.
ಒಂದು 5 ನಿಮಿಷ ಇಟ್ಟಿದಾಗನ ಬೇಕಾದ್ರೆ ನಾನು ತೋರಿಸ್ತೀನಿ. ಒಂಚೂರು ನೀರಿನ ಅಂಶ ಇರಲ್ಲ, ಡ್ರೈ ಆಗುತ್ತೆ. ಕೆಲವು ಎಗ್ ಬುರ್ಜಿ ಮಾಡಿದಾಗ ನಾವು ಇದನ್ನು ಮಾಮೂಲು ಹಸಿಮೆಣ್ಸಿನ್ಕಾಯಿ ಎಲ್ಲ ಬಳಸಿದಾಗ ಒಂದು ಸ್ವಲ್ಪ ನೀರಿನ ಅಂಶ ಥರ ಉಳ್ಕೊಳ್ಳುತ್ತೆ ಕೆಳಗಡೆ. ಆದರೆ ಈ ಉಪ್ಪಿಟ್ಟು ಮಸಾಲ ಬಳಸೋದ್ರಿಂದ ಆ ನೀರಿನ ಅಂಶ ಇರೋದಿಲ್ಲ. ನಾನು ಇವತ್ತು ಚಪಾತಿಗೆ ಅದು ಸಾಗು ಮತ್ತು ಇದು ಎರಡು ಮಾಡಿದ್ದೀನಿ. ಒಂದೇ ಸತಿ ಹಾಕೋಣ ಎರಡು, ನಾನು ಒಂದೊಂದು ಚೂರು ಅಲ್ವಾ ಅಂದ್ಬಿಟ್ಟು ಎರಡು ಒಟ್ಟಿಗೆ ನಾನು ತೋರಿಸಿದ್ದೀನಿ. ಎಗ್ ಬುರ್ಜಿಗೆ ಹಾಕೋಬೋದು ಅದನ್ನು, ಮತ್ತು ಸಾಗು ಮಾಡ್ಕೋಬೋದು ಸ್ನೇಹಿತರೆ. ನನ್ನ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಆಗಿದೆ ಇದು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ, ಆಫ್ ಮಾಡ್ಕೊಳ್ತೀನಿ. ಎಗ್ ಬುರ್ಜಿ ರೆಡಿಯಾಗಿದೆ. ನಾನು ಇನ್ನು ಸರ್ವ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಉಪ್ಪಿಟ್ಟು ಮಸಾಲ ಕೊಟ್ಟಿದ್ದಾರಲ್ಲ ಅಂಗನವಾಡಿಲಿ, ಅದರಲ್ಲಿ ಇದು ಸಾಗು ಮಾಡಿದ್ದೀನಿ, ಇದು ಮೊಟ್ಟೆಗೂ ಯೂಸ್ ಮಾಡಿದ್ದೀನಿ ನಾನು. ಅದಕ್ಕೆ ಇದನ್ನು ಮಾಡೋದನ್ನು ತೋರಿಸಿದ್ದೀನಿ, ಮಾಡ್ಕೊಳ್ಳಿ. ಉಪ್ಪಿಟ್ಟು ಮಸಾಲೆಯಿಂದ ಎರಡು ರೆಸಿಪಿ ಮಾಡ್ಬೋದು. ನಾನು ಚಪಾತಿ ಮಾಡಿದ್ದೀನಿ, ಇಡ್ಲಿ, ದೋಸೆ ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಅತ್ತೆನಾ?
ಅತ್ತೆ ಇನ್ನೇನು.